ಹೇಳುವೆ ನಿಮಗ.
ಹೌದು ಹೌದು.
ಕೂಡಿರಿಲ್ಲಿ ಎಕ್ಕನ ಬಳಗ, ಕೈ ಮುಗಿದು ಹೇಳುವೆ ನಿಮಗ, ಬರಬೇಡ ತಂಗಿ ಬಾಗಿಲದೊಳಗ, ಗರತಿಯಾಗಿ ಇರು ಮನಿ ಒಳಗ.
ಹಾ ಹಾ.
ಅಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿರ ಹುಚ್ಚ ಗಂಡಾಗ.
ಹೌದು ಹೌದು.
ಅಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿರ ಹುಚ್ಚ ಗಂಡಾಗ, ಕೆಟ್ಟ ಕರ್ಮ ತುಳಿ ಕಾಲಾಗ, ಧರ್ಮದ ಬುತ್ತಿ ಹಿಡಿ ಬಗಲಾಗ.
ಹೌದು ಹೌದು.
ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿದೆವ ನನ್ನವ್ವ ಕಣ್ಣೀರಾಗ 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 ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ.
ನಿರ್ವಿಘ್ನಂ ಕುರ್ಮೆ ದೇವ ಸರ್ವ ಕಾರ್ಯ ತುಸು ಸರ್ವದಾಯ ಸರ್ವದಯ.
ಹೌದು ಹೌದು.
ಯಾವ ಪ್ರಥಮದಲ್ಲಿ ಬಂದು
ಹಾ ಹಾ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದು ಹೌದು.
ಓಂ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮೋ.
ಹೌದು ಹೌದು.
ಯಾವ ಪ್ರಥಮದಲ್ಲಿ ಬಂದು
ಪ್ರಥಮದಲ್ಲಿ ಬಂದು
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ
ಇವ್ರು ಯಾರಿಪ್ಪ?
ಯಾವ ಪಂಚಮುಖದ ಪರಮೇಶ್ವರರಿಗೆ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಯಾವ ಪಂಚಮುಖದ ಪರಮೇಶ್ವರ ಸದೋಜಾತದಿಂದ ಹುಟ್ಟಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶ ಪಾಮಾರ್ ಜಿಲ್ಲಾ ನೆಲ್ಲೂರು ತಾಲೂಕಿನ ಯಾವ ಸುಕ್ಷೇತ್ರ
ಹೌದು ಹೌದು. ಹಾ ಹಾ. ಹೌದು ಹೌದು. ಯಾವ್ರಿಪ್ಪ?
ಕೊಲ್ಲಿಪಾಕಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಇವ್ರು ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ಜಗದಾದಿ ಜಗದ್ಗುರು ರೇವಣಸಿದ್ಧರ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಆ ರೇವಣಸಿದ್ಧನ ಪ್ರೀತಿ ಶಿಷ್ಯರಾಗಿರುವಂತ
ಇವ್ರು ಯಾರಿಪ್ಪ?
ಯಾವ ಸುವರ್ಣ ಕರ್ನಾಟಕ ಪಕ್ಕಿ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಯಾವ ಸುಕ್ಷೇತ್ರ ಶಿರಡೋಣ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಹೌದು ಹೌದು. ಹೌದು ಹೌದು. ಹೌದು ಹೌದ್ರಿಪ್ಪ.
ನನ್ನಪ್ಪ ಬೀರದೇವರು ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಯಾವ ಬೀರದೇವರ ಪ್ರೀತಿ ಶಿಷ್ಯರಾಗಿರುವಂತ
ಹೌದು ಹೌದ.
ಯಾವ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಹೌದು ಹೌದು. ಇವ್ರು ಯಾರಿಪ್ಪ?
ಯಾವ ಸಿದ್ಧರಲ್ಲಿ ಶಿವಜ್ಞಾನಿ, ಮಾನವರಲ್ಲಿ ಮನಗಾನಿ, ಬೆಂಡ ಬ್ಯಾಡರುಂಡವನು ಚಂಡಾಡಿ ಚೆಂಡಿನಿಂದ ಚಕ್ಕರಗಟ್ಟಿ ಕಟ್ಟಿ ಮೂಕ್ ಹೊಯ್ಕಿ ಹೇಳಿಕೆ ಮಾಡಿರ್ತಕ್ಕಂಥ ಯಾವ ಬೀಜಲ ಗುಂದಿಗೆ ಬಂಟ ನೆನೆಸಿ ಹುಲಜಂತಿಗೆ ಹುಲಿ ಹುಲಿ ಅನಿಸಿರ್ತಕ್ಕಂಥ ನನ್ನಪ್ಪ ಮೈಮತ್ತ ಮಾಳಿಗರ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಈ ಮಾಳಿಗರ ಸಾಕಿನ ಮಗನಾಗಿರುವಂತ ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಯಾವ ಬಿಚ್ಚರ್ಗಿ ಮಠದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಬುಳ್ಳಾಣಸಿದ್ದನ ದಿವ್ಯ ಚರಣಗಳಲ್ಲಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಅದೇ ತರುವ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಯಾವ ಸುಕ್ಷೇತ್ರ ಅವರಳ್ಳಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಕಟ್ಟಿ ಕಟ್ಟಿ ಹೌದು ಹೌದು. ಇವ್ರು ಯಾರಿಪ್ಪ? ಸಲ್ಲಿಸುತ್ತಾ ಹೌದು ಹೌದು. ಹೌದು ಹೌದು. ಯಾರಿಪ್ಪ? ಸಲ್ಲಿಸುತ್ತಾ ಹೌದು ಹೌದು.
ಇವ್ರು ಯಾರಿಪ್ಪ?
ನನ್ನಪ್ಪ ಜಟ್ಟಂಗರಾಯ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ.
ಯಾವ ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನ ಅವರಳ್ಳಿ ಗ್ರಾಮದ ಶ್ರೀ ಜಟ್ಟಿಂಗರಾಯನ ಡೊಳ್ಳಿನ ಸಂಘ ವತಿಯಿಂದ ಎಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ ಅದಕ್ಕೆ ನಿಂಗಣ್ಣ ಗುರುಗಳದಾಗ ಐದು ಪ್ರಕಾರ ಗುರುಗಳದಾರ.
ಹೌದು ಹೌದು. ಏನ್ರಿಪ್ಪ? ಹೇಳಿ ಹೇಳಿ. ಏನ್ರಿಪ್ಪ? ಇವು ಯಾವ್ಯಾವ ಗುರುಗಳು?
ಯಾವ ಶಿಷ್ಯ ಗುರು, ಶಿಕ್ಷಾ ಗುರು, ದೀಕ್ಷಾ ಗುರು, ಗುರುವಿನ ಗುರು, ಪರಂ ಗುರು.
ಆಹಾ. ಹೌದು ಹೌದು ಹೌದು.
ಇವು ಐದು ಪ್ರಕಾರ ಗುರುಗಳೇನು ಅದಾರ ನೋಡು.
ಹೌದು ಹೌದು.
ನನ್ನ ಅಜ್ಞಾನ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ದಾರಿಗೆ ಹೆಚ್ಚಿರುವಂತ ಯಾವ ನನ್ನ ಅವರಳ್ಳಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಹೌದಾ? ಯಾರಿಪ್ಪ ನಿಮ್ಮ ಗುರು?
ನನ್ನಪ್ಪ ಜಟ್ಟಿಂಗರೇ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ.
ಅದಕ್ಕೆ ಜ್ಞಾನಿ ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಜ್ಞಾನಿಸೇ ಮಾತ?
ನಸಲಲ್ಲಿ ವಿಭೂತಿ ಕಿಶೆಯಲ್ಲಿ ಕತ್ತರೆ, ನಸಲಲ್ಲಿ ವಿಭೂತಿ ಕಿಶೆಯಲ್ಲಿ ಕತ್ತರೆ, ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ, ಅಕ್ಕಿಯಲ್ಲಿ ಹಾಸ್ಯ ನಟ್ಟದಲ್ಲಿ ಪ್ರೀತಿ, ಇಂಥ ಡಾಂಬಿಕ ಭಕ್ತಿ ಬೇಡಂದ ನಮ್ಮ ಮಾಳಿಂಗರಾಯರು ನಮ್ಮ ಮಾಳಿಂಗರಾಯರು ಅಂತ ಹೇಳಿದರು.
ಹೌದು ಹೌದಾ? ಹೌದು ಹೌದು. ಹೌದು ಹೌದಲ್ರಿಪ್ಪ.
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ,
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ ಇದೇ ಮಾತ?
ನಸಲಲ್ಲಿ ಬುತ್ತಿ ಕಿಶೆಯಲ್ಲಿ ಕತ್ತರೆಪ್ಪ ಅಂತಂದ್ರ,
ಹಿಂಗಂದ್ರಿ ಏನ್ರಿಪ್ಪ?
ನಸಲಲ್ಲಿ ಹಣಿ ತುಂಬಾ ಮೂರು ಬಟ್ಟಿ ವಿಭೂತಿ ಹಚ್ಚಾನ, ಕಿಶಾದಾಗ ಕತ್ರಿ ಇಟ್ಕೊಂಡ ತಿರುಗಾಡತ್ತಾರ ಕತ್ತರಿಸ್ಗೊತ್ತು.
ಹಾ ಹಾ. ಹೌದು ಹೌದು. ಮ್ಯಾಗ ಶಿವ ಶಿವ ಹರ ಹರ ಎಲ್ಲ ಅಂತಾರ.
ಎಂದ್ರೆ ಭಗವಂತ ಒಲಿತಾನ ಏನಿದಕ್ಕ?
ಒಲೆಯಂಗಿಲ್ರಿಪ್ಪ.
ನಿನ್ನ ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರಪ್ಪ ಅಂತಂದ್ರ, ಬಾಯಿಯಲ್ಲಿ ರೇವಣ ಸಿದ್ಧನಂತಾನ, ಅಕ್ಕವಂತಾನ, ಮಾಯಾವಂತಾನ, ಮಾಳಿಂಗರಾಯ ಅಂತಾನ, ಅಮೋಘ ಸಿದ್ಧನಂತಾನ, ಕಲಬುರಗಿ ಶರಣ ಬಸಪ್ಪ ಅಂತಾನ.
ಹಿಂಗಂದ್ರೆ ಏನ್ರಿಪ್ಪ? ಹೌದು ಹೌದು.
ಬಾಯಿಯಲ್ಲಿ ನುಡಿತಾನ, ಮನದಾಗ ಕುತಂತ್ರ ಬುದ್ಧಿ ಇಟ್ಟುಕೊಂಡಾನ.
ಹೌದು ಹೌದು. ಹಾ ಹಾ.
ಎಷ್ಟು ಮೂರು ಹೊತ್ತು ಪೂಜೆ ಮಾಡಿದ್ರೇನು ಇವನಿಗೆ ಒಲಿತಾನೇನು?
ಹಾ. ಏ ಒಲಿದಿಲ್ರಿಪ್ಪ.
ಒಲಿದಿಲ್ಲ. ನಿನ್ನ ಅಕ್ಕಿಯಲ್ಲಿ ಹಾಸಿ ನಟ್ಟದಲ್ಲಿ ಪ್ರೀತಿಯಪ್ಪ ಅಂತಂದ್ರ, ಹಿಂಗಪ್ಪ ಹಿಂಗಂದ್ರೆ ಏನಪ್ಪ ಅಂತಂದ್ರ, ಅಕ್ಕಿ ಹಲ್ಲಿ ಆಸೆ ನಟ್ಟದಲ್ಲಿ ಪ್ರೀತಿ ಅಂದ್ರ,
ಹೌದು. ಹಿಂಗಂದ್ರೆ ಏನ್ರಿಪ್ಪ? ಹಾ ಹಾ. ಹಿಂಗಂದ್ರೆ ಏನ್ರಿಪ್ಪ?
ನಿನ್ನ ಬೀಗರು ಬಂದಂತ ಟೈಮದೊಳಗ ಏನು ಬೀಗರೇನು ಮಾತಾಡ್ತಾರ ನೋಡು, ಮನ್ಯಾಗ ಹೊಡೆದ ತೆಪ್ಪಿ ಹೊಡೆದಂಗೆ ಅಕ್ಕಿ ಚೀಲ ಇರಬೇಕು, ಬರೇ ಪ್ರೀತಿ ತೋರಿಸ್ರಿದು
ಹೌದು ಹೌದು. ಏನತ್ರಿಪ್ಪ? ಹೌದು ಹೌದ. ಪ್ರೀತಿಲಿಂತ ಒಣ ಮಾತು ಹೇಳಿ ಬೀಗರಿಗೆ ಉಣಿಸ್ಲಾರ್ದೆ ಕಳ್ಸೋರಿಪ್ಪ ಇವರು.
ಇಂಥ ಡಾಂಬಿಕ ಭಕ್ತಿ ಬ್ಯಾಡಂದ ನಮ್ಮ ಸದ್ಗುರು ಮಾಳಿಂಗರಾಯರು ಮಾಳಿಂಗರಾಯರು ಅಂತ ಹೇಳಿದ್ರು.
ಹೌದು ಹೌದು.
ಇರ್ಲಿ, ಈ ಮನಿ ಶಾಂತಿ ನಿಮಿತ್ತವಾಗಿ ಸುಪ್ರಸಿದ್ಧ ಡೊಳ್ಳಿನಗಾರಗ ಸಂಘಗಳನ್ನು ತರಿಸಿದಾಗ್ಯದ.
ಏನ್ರಿಪ್ಪ? ಏನ್ ಮಾಡ್ಯಾರಿಪ್ಪ? ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂದ್ರೆ ನಮ್ಮ ಜೋಡಿ ಇನ್ನೊಂದು ಮ್ಯಾಳ ಇರೋದು ಇತ್ತು ಖರೆ.
ಹಾ ಹಾ.
ಇಲ್ಲ.
ಏನೋ ಅನಿವಾರ್ಯ ಕಾರಣದಿಂದ ಬಂದಿಲ್ಲ.
ಯಾಕಪ್ಪ ಅಂತಂದ್ರ ಇರ್ಲಿ, ಈ ಮನಿವಾಸಿ ಶಾಂತಿ ನಿಮಿತ್ತವಾಗಿ ಇಲ್ಲಿ ಕೊಡಿರ್ತಕ್ಕಂಥ ಎಲ್ಲ ನಮ್ಮ ಗುರು ಹಿರಿಯರಿಗೆ, ತಾಯಿ ಬಳಗಕ್ಕ, ಅಣ್ಣನ ಬಳಗಕ್ಕ, ತಮ್ಮನ ಬಳಗಕ್ಕ ಮತ್ತೊಮ್ಮೆ ನಮ್ಮ ನಮಸ್ಕಾರಗಳನ್ನು ಹೇಳಿ ಅದಕ್ಕೆ ತಾಯಿ ಬಳಗಕ್ಕೆ ಒಂದು ಮಾತು ಹೇಳ್ಬೇಕಾಗ್ಯದ.
ಹೌದು. ಹಾ ಹಾ. ಹೇಳಿ ಹೇಳಿ. ಏನ್ ಹೇಳ್ತೀರಪ್ಪ ತಾಯಿ ಬಳಗಕ್ಕ?
ಕೂಡಿರಿಲ್ಲಿ ಅಕ್ಕನ ಬಳಗ ಕೈ ಮುಗಿದು ಹೇಳುವೆ ನಿಮಗ.
ಹೌದು ಹೌದು.
ಕೂಡಿರಿಲ್ಲಿ ಅಕ್ಕನ ಬಳಗ ಕೈ ಮುಗಿದು ಹೇಳುವೆ ನಿಮಗ, ಬರಬೇಡ ತಂಗಿ ಬಾಗಿಲದೊಳಗ, ಗರತಿಯಾಗಿ ಇರು ಮನಿ ಒಳಗ.
ಹಾ ಹಾ.
ಅಚ್ಚ ಗರತಿ ಮಲ್ಲಮ್ಮ ನಂಗೆ ಮೆಚ್ಚಿ ನಡಿರ ಹುಚ್ಚ ಗಂಡಾಗ.
ಹೌದು ಹೌದು.
ಅಚ್ಚ ಗರತಿ ಮಲ್ಲಮ್ಮ ನಂಗೆ ಮೆಚ್ಚಿ ನಡಿರ ಹುಚ್ಚ ಗಂಡಾಗ, ಕೆಟ್ಟ ಕರ್ಮ ತುಳಿ ಕಾಲಾಗ, ಧರ್ಮದ ಬುತ್ತಿ ಹಿಡಿ ಬಗಲಾಗ.
ಹೌದು ಹೌದ.
ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿದೆವ ನನ್ನವ್ವ ಕಣ್ಣೀರಾಗ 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 ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ.